ವಿಶೇಷವಾಗಿ ಹೆಂಗಸರು ಮೊದಲು ದೀಪ ಹಚ್ತಾರೆ, ಹೌದಾ?
ಹ್ಮ್ ಹೌದು.
ಲಕ್ಷ್ಮಿಗೂ ಹೆಣ್ಣಿಗೂ ದೀಪಕ್ಕೂ ಹೋಲಿಕೆ ಇದೆ, ಒಪ್ಕೋಬೋದಾ?
ಹಾ ಗುರುಗಳೇ.
ಈ ಮೂರಕ್ಕೂ ಹೋಲಿಕೆ ಇದೆ.
ಹೌದು.
ಹೋಲಿಕೆ ಆಗಿಲ್ಲ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ. ದೀಪ ಹಚ್ತಿದ್ದಾರೆ, ಆದರೆ ಬೇಜಾರು ಮಾಡ್ಕೊಂಡೇ ದೀಪ ಹಚ್ತಾರೆ, ಮಾಡ್ತಾನೇ ಇದ್ದೀನಿ, ಇವತ್ತು ಆ ಕೆಲಸ ಆಗಬೇಕು, ದುಡ್ಡು ಬರಬೇಕು, ಬರ್ತದೋ ಇಲ್ವೋ ಅಂತಕ್ಕಂಥ ಆತಂಕ ಸ್ಥಿತಿಲಿ ಇರ್ತಾರೆ.
ಹಾಂ ಹ್ಞೂ
ಹಾಗಂತ ಪೂಜೆ ಮಾಡೋದು ಬೇಡ ಅಂತ ಬಿಡೋಕ್ಕಾಗಲ್ಲ, ಏನಾದ್ರು ಮಾಡಿ ಮಾಡಲೇಬೇಕಾಗತ್ತೆ. ಇದು ಸೂತಕದ ಛಾಯೆ ಆಗಿರುತ್ತೆ ನಮ್ಮ ಮನೆಯಲ್ಲಿ ಅಂತ ಗೊತ್ತಿಲ್ಲ. ಏನು
ಅಂದರೆ ಆ ರೀತಿ ಆಲೋಚನೆ ಇಟ್ಕೊಂಡು ದೀಪ ಹಚ್ಚೋದ್ರಿಂದ ಸೂತಕದ ಛಾಯೆ ಇರುತ್ತೆ ಅಂತ.
ಆ ಬೆಳಿಗ್ಗೆ ಹೆಂಗಸು ಹಾಸಿಗೆಯಿಂದ ಏಳಬೇಕಾದ್ರೆ
ಹ್ಞೂ
ಸೂತಕದ ಛಾಯೆ ಅಂದರೆ ಬೇಜಾರು, ಕೋಪ ಅನ್ನೋದು ಸೂತಕ.
ಹ್ಞೂ
ಅದು ಯಾವುದು ಸೂತಕ ಅಂತಕ್ಕಂಥ ವಿಚಾರವನ್ನು ತಿಳ್ಕೊಳ್ತಕ್ಕಂಥದ್ದಕ್ಕಿಂತ ಮುಂಚೆ ದೀಪ, ದೀಪಲಕ್ಷ್ಮಿ ಅಂತೀವಿ, ಹೌದಾ?
ಹ್ಞೂ
ದೀಪ ಎಂದರೆ ಏನು? ಅದರಲ್ಲಿ ಅವರು ಅಖಂಡ ದೀಪ, ಲಕ್ಷ್ಮೀ ದೀಪ, ಗಜದೀಪ, ಏನೇನೋ ದೀಪಗಳ ಹೆಸರಿಟ್ಕೊಂಡಿರ್ತಾರೆ.
ಹ್ಞೂ ಹ್ಞೂ ಕಾಮಾಕ್ಷಿ ದೀಪ
ಹಾಂ, ಇರಲಿ. ಆದರೆ ದೀಪ ಎಂದರೇನು ಅಂತ ಕೇಳಿದ್ರೆ ಹೆಂಗಸರಿಗೆ ದೀಪ ಅಂದರೆ ದೀಪ ಹಚ್ತೀವಲ್ಲ ದೇವರಿಗೆ, ಅದೇ ದೀಪ ಅಷ್ಟೇನಾ? ಬೇರೆ ಏನಾರು ಇದೆಯಾ? ಅಷ್ಟೇನಾ?
ಅಷ್ಟೇ ಗುರುಗಳೇ.
ಅಷ್ಟು ಅದಕ್ಕೆ ಮುಂಚೆ ಇಲ್ಲ, ಮುಂದಕ್ಕಿಲ್ಲ.
ಇಲ್ಲ ಗುರುಗಳೇ.
ದೀಪದ ಸಂಕೇತ, ದೀಪದ ಗುರುತು ಯಾವುದು ಅಂತಂದರೆ ದೀಪ ಜ್ಞಾನದ ಸಂಕೇತ.
ಹ್ಞೂ ಹ್ಞೂ
ಯಾವುದ್ರದ್ದು?
ಜ್ಞಾನದ ಸಂಕೇತ.
ಹೆಣ್ಣಿಗೆ ಜ್ಞಾನದ ಸಂಕೇತ ದೀಪ, ಒಪ್ಕೋಬೋದಾ?
ಹ್ಞೂ ಹಾಂ ಗುರುಗಳೇ.
ಹೆಂಗಸರಿಗೆ ಜ್ಞಾನೋದಯ ಆಗಬಿಟ್ರೆ ಅಲ್ಲೊಂದು ದೊಡ್ಡ ದೇವಾಲಯ ಓಪನ್ ಆಯಿತು ಅಂತ. ಎಲ್ಲಿ? ಮನೆಯಲ್ಲಿ.
ಮನೆಯಲ್ಲಿ.
ಮನೆಯಲ್ಲಿ ದೇವಾಲಯ ಇದ್ ಇರಬೇಕಾದ್ರೆ ಲಕ್ಷ್ಮೀ, ನಾರಾಯಣ, ಶಿವ, ಪಾರ್ವತಿ ಎಲ್ಲ ಇರ್ತಾರೆ. ಈಗ ಜ್ಞಾನದ ಸಂಕೇತ ಅಂತ ಒಪ್ಕೊಂಡಾಯ್ತು, ಬಂದಾಯ್ತಾ ನಮಗೆ, ಅಯ್ಯೋ ಮರ್ತು ಬಿಡ್ತೀನಿ, ಅಯ್ಯೋ ಏನೋ ಮಾಡೋಕ್ಕೆ ಏನೋ ಮಾಡ್ಕೋತೀನಿ ಅಂತ ಪರದಾಡ್ತಿರ್ತಾರೆ.
ಹೌದು.
ಈಗ ಅಲ್ಲೇನಾಯಿತು? ಅಜ್ಞಾನ ಬಂತು.
ಹ್ಞೂ
ಈ ಜ್ಞಾನಕ್ಕೂ ಅಜ್ಞಾನಕ್ಕೂ ವ್ಯತ್ಯಾಸ ಏನು ಅಂದರೆ, ಯಾವಾಗಲೂ ಯೋಚನೆ ಮಾಡೋದು, ದುಃಖ ಪಡೋದು, ಬೇಜಾರು ಮಾಡ್ಕೊಳ್ಳೋದು, ಕೋಪ ಮಾಡ್ಕೊಳ್ಳೋದು ಅಜ್ಞಾನ.
ಹ್ಞೂ
ಶಾಂತವಾಗಿ ಶಾಶ್ವತವಾಗಿ ಭಗವಂತ ತೃಪ್ತಿಯಾಗಿಟ್ಟಿದ್ದ ನನಗೆ ಅಂತ ಅನ್ಕೋತಕ್ಕಂತಹ ವಿಚಾರ ಇದೆಯಲ್ಲ, ಇದು ಜ್ಞಾನ.
ಹ್ಞೂ
ಇದು ಹೆಣ್ಣಿಗೆ ಬರಬೇಕಲ್ವಾ? ಬೇಕು ಅಂತೀಯ ಬೇಡ ಅಂತೀಯ?
ಖಂಡಿತ ಗುರು, ಖಂಡಿತ ಬೇಕು ಗುರುಗಳೇ.
ಬಂದಿಲ್ವಲ್ಲ, ಏನು ಮಾಡೋದು?
ಯಾಕೆ ಬಂದಿಲ್ಲ? ಅದಕ್ಕೆ ನಾವೇನು ಮಾಡಬೇಕು ಬರೋದಾದರೆ?
ಅಂದರೆ ಪೂಜೆ ಮಾಡದೆ ಬರುತ್ತೆ ಅಂತಾನ, ತಿಳ್ಕೊಳ್ಳದೆ ಇರೋದು ಕಷ್ಟ ಆಗಿದೆ ಅಂತಾನ?
ತಿಳ್ಕೊಳ್ದೇ ಇರೋದು ಕಷ್ಟ ಆಗಿರೋದು ಗುರುಗಳೇ. ಮಾಡೋದಕ್ಕೆ ಏನು ಬೇಕಿದ್ರು ಮಾಡೋಣ ಅನ್ನೋ ಪ್ರಯತ್ನ ಪಟ್ಟೆ ಪಡ್ತೀವಿ ಗುರುಗಳೇ, ಆದರೆ ವಿಚಾರನೇ ಗೊತ್ತಿಲ್ಲ, ಅದೇ ಪ್ರಾಬ್ಲಮ್ ಇಲ್ಲಿ.
ಇದು ಈ ಸತ್ಯಕ್ಕೆ ತುಂಬ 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 ವಿಶೇಷವಾಗಿರ್ತಕ್ಕಂಥ ವಿಚಾರ ಅಂತ ಹೇಳ್ಬೋದು.
ಹಾಂ
ಯಾರು ಕೇಳೋಕ್ಕಾಗಿಲ್ಲ. ಆ ರೀತಿಯಾದ ಒಂದು ರಹಸ್ಯ ಇದರೊಳಗಡೆ ಅಡಗಿದೆ.
ಹ್ಞೂ
ಏನು? ವ್ಯಕ್ತಿ ಸಾಯ್ತಾರೆ, ಹೌದಾ?
ಹ್ಞೂ
ಸತ್ತ ವ್ಯಕ್ತಿಯ ಪ್ರಾಣ ಎಲ್ಲಿ ಹೋಗಿ ಸೇರಿತು? ಪ್ರಶ್ನೆ, ಉತ್ತರ.
ಗೊತ್ತಿದೆಯಾ? ಎಲ್ಲಿ ಸೇರಬೇಕಿತ್ತು ಗೊತ್ತಿದೆಯಾ? ಎಲ್ಲಿ ಸೇರಬೇಕು, ಎಲ್ಲಿ ಸೇರಬೇಕಿತ್ತು, ಈ ತಿಳ್ಕೊಂಡಿದ್ರೆ ಮಾತ್ರ ಲಕ್ಷ್ಮಿ ನಮ್ಮಲ್ಲಿ ಇರ್ತಾರೆ ಅಂತ ಅರ್ಥ.
ಹಾಂ, ಅಂದರೆ ಮುಕ್ತಿ ಹೊಂದಿ ಭಗವಂತನ ಹತ್ರ ಸೇರ್ತಾರೆ, ಸೇರ್ಬೇಕಿತ್ತು ಅನ್ನುವಂಥ ವಿಚಾರ ಗುರುಗಳೇ.
ಅದು ನೀವು ಬರ್ಕೊಳ್ಳಿ. ಅಲ್ಲ, ನೀವು ಸ್ಟೋರಿ ಬರ್ಕೊಳ್ಳಿ, ಬೇಡ ಅಂದಿದ್ಯಾರು?
ಸೇರ್ಬೇಕಿತ್ತು ಗುರುಗಳೇ, ಆದರೆ ಸೇರ್ತಾ ಇಲ್ಲ.
ಸರಿ, ಎಲ್ಲಿ ಸೇರಬೇಕಿತ್ತು ಅಂತ ಗೊತ್ತಾಗ್ಬೇಕಲ್ಲ.
ಹಾಂ.
ಮುಕ್ತಿ ಒಂದು ಬೇಕಿತ್ತು, ಎಲ್ಲಿ ಮುಕ್ತಿ ಹೊಂದೋದು, ಜಾಗ ಯಾವುದು ಅದು ಬೇಕಲ್ಲ.
ಹ್ಞೂ,
ಮೋಕ್ಷಕ್ಕೆ ಹೋದ್ರು ಎಲ್ಲಿ? ಸುಮ್ಮನೆ ನೀವೇ ಬರೆದು ಬಿಟ್ರೆ ಹೋಗಿ ತಲುಪಿದ್ರು, ಅವ್ರು ತಲುಪಿಲ್ಲ ರೀ, ತಲುಪಿದ್ರು ಅಂತ ನೀವು ಹೇಳ್ಬಿಟ್ರೆ ಹಿಂಗದು?
ತಲುಪಿಲ್ಲ ಅಂತ ಹೇಗೆ ಹೇಳ್ತೀರಾ ಗುರುಗಳೇ ಹಾಗಿದ್ರೆ?
ಅದು ಹೇಳೋಣ ಇವತ್ತು.
ಹಾಂ
ತಲುಪೇ ಇಲ್ಲ ಕಣಮ್ಮ, ತಲುಪಿದ್ದಾರೆ ಅಂತ ನೀವು ಅಂದ್ಕೊಂಡಿರೋದು.
ಹಾಂ
ಅದು ತಲುಪಿದ್ರೆ ಮನೆಯಲ್ಲಿ ಎಲ್ಲ ಹೆಣ್ಮಕ್ಳು ಹೆಂಗಸರು ನಗನಗುತ್ತಾ ಯೌವನ ಭರಿತವಾಗೇ ಇರ್ತಿದ್ರು. ಈ ನೋವು ಅನ್ನೋ ಶಬ್ದನೇ ನಮ್ಮ ದೇಶದಲ್ಲಿ ಇರ್ತಿರ್ಲಿಲ್ಲ.
ಹಾಂ
ಈಗ ನೋವು ಪಡ್ತಾ ಇದ್ದಾರೆ ಮನೇಲಿ ಹೆಂಗಸರು ಅಂದರೆ, ಗಂಡನಿಗೋಸ್ಕರನೋ ಮನೆಗೋಸ್ಕರನೋ ಕುಟುಂಬಕ್ಕೋಸ್ಕರನೋ ಅವ್ರ ಆರೋಗ್ಯಕ್ಕೋಸ್ಕರನೋ ಹೆಣ್ಣು ನೋವು ಪಡ್ತಾ ಇದ್ದಾಳೆ ಅಂದರೆ ಅವ್ರೋಗಿ ಸೇರಿದ್ದಾರೆ ಅಂತ ಅನ್ಕೋತೀಯಾ?
ಹ್ಞೂ ಹಾಂ, ಇಲ್ಲ ಗುರುಗಳೇ.
ಆಮೇಲೆ ಸರಿ, ಸೇರೋರೇ ಇಲ್ಲ ಅಂತ ನಮಗಪ್ಪ ಗೊತ್ತೋ?
ಹಾಂ,
ಅದು ನಿಮ್ಮ ಮನೆಯ ದೀಪದಲ್ಲಿ ಸಿಗುತ್ತೆ.
ದೀಪದಲ್ಲಿ
ಹಾಂ, ಅವ್ರು ಸೇರಿದಾರಾ ಸೇರಿಲ್ವಾ, ಸೇರಿ ನಮ್ಗೆ ಆಶೀರ್ವಾದ ಮಾಡ್ತಾ ಇದ್ದಾರಾ, ಅಲ್ಲೂ ತಗಲಾಕೊಂಡಿದ್ದಾರಾ ಅಂತಕ್ಕಂತಹ ಸತ್ಯ ನಮ್ಮ ಮನೆಯ ದೀಪದಲ್ಲಿ ಸಿಗತ್ತೆ.
ಸೇರಿಲ್ವಾ? ಹ್ಞೂ, ಹೇಗೆ ಗುರುಗಳೇ?
ಇನ್ನೊಂದು ಸ್ವಲ್ಪ ಮುಂದಕ್ಕೆ ಹೋದರೆ ಜ್ಞಾನದ ಸಂಕೇತ ದೀಪ ಆಯಿತು.
ಹಾಂ ಹಾಂ,
ಎಣ್ಣೆ ಯಾವುದು? ಇಲ್ಲಿ ನಾವು ತಗಲಾಕೋತಾ ಇರೋದು.
ಎಣ್ಣೆ ಯಾವುದು?
ದೀಪಕ್ಕೆ ಎಣ್ಣೆ ಹಾಕ್ತೀವಲ್ಲಮ್ಮ, ಅದು ಏನಕ್ಕೋಸ್ಕರ ಹಾಕೋದು, ಅದರ ಅರ್ಥ ಏನು?
ಹ್ಞೂ,
ದೀಪಕ್ಕೆ ಎಣ್ಣೆ ಹಾಕ್ತೀವಿ ತಾನೇ, ಎಣ್ಣೆ ಯಾಕೆ ಹಾಕಬೇಕು, ಅದರ ಸಂಕೇತ ಏನು, ಅದರ ಅರ್ಥ ಏನು ಅಂತ ತಿಳ್ಕೋಬೇಕು.
ಹಾಂ, ಎಣ್ಣೆ ಯಾಕೆ ಹಾಕ್ಬೇಕಂದ್ರೆ ದೀಪ ಉರಿಲಿಕ್ಕೆ ಎಣ್ಣೆ ಹಾಕ್ಲೇಬೇಕಲ್ವ ಗುರುಗಳೇ?
ದೀಪ ಉರಿಯೋಕೆ ಹಾಕಬೇಕು ಅಲ್ವಾ? ಊಟ ಯಾಕೆ ತಿಂತೀಯ ಅಂದರೆ ಬದುಕಬೇಕು ಅಂತ ತಿಂತೀನಿ. ಊಟ ಯಾಕಪ್ಪ ತಿಂತೀಯ? ಶಕ್ತಿಗೆ ತಿಂತೀನಿ ಅಲ್ವಾ? ಒಂದಕ್ಕೊಂದು ಅರ್ಥ ಇದೆ ಅಲ್ವಾ?
ಹಾಂ
ಅದಕ್ಕೆ ದೀಪಕ್ಕೆ ಹಾಕೋ ಎಣ್ಣೆಯ ಸಂಕೇತ ಯಾವುದು ಅಂದರೆ ಸದಾ ಪ್ರೀತಿ ಇರ್ತಕ್ಕಂತಹ ಶಕ್ತಿ ಆ ಎಣ್ಣೆಯಲ್ಲಿರುತ್ತೆ.
ಹ್ಞೂ,
ಮನೆಯವ್ರ ಮೇಲೆಲ್ಲ ಪ್ರೀತಿ ಇರಬೇಕು, ಗಂಡ ಒಂದೇ ಅಲ್ಲ, ಇಡೀ ಕುಟುಂಬದ ಮೇಲೆ ಸದಾ ಪ್ರೀತಿ.
ಹಾಂ,
ಒಂದು ಚೂರು ಬೆಳಗ್ಗೆ ಸಂಜೆ ತಪ್ಪಾಗಬಾರ್ದು, ಶಾಶ್ವತವಾಗಿ ಪ್ರೀತಿ ಇರಬೇಕು ಅಂತ ಬೇಕಾ ಬೇಡವಾ?
ಬೇಕು ಗುರುಗಳೇ.
ಅದರ ಸಂಕೇತ ಎಣ್ಣೆ.
ಹ್ಞೂ,
ಇದಕ್ಕೆ ಈ ಎಣ್ಣೆಗೆ ಎಷ್ಟೊಂದು ಪರದಾಟ ಆಗ್ಬಿಟ್ಟಿದೆ ನಮ್ಮ ದೇಶದಲ್ಲಿ ಅಂದರೆ, ಹೊಂಗೆ ಎಣ್ಣೆ ಹಾಕಬೇಕಾ, ಸಾಸಿವೆ ಎಣ್ಣೆ ಹಾಕಬೇಕಾ, ಕೈ ಎಣ್ಣೆ ಹಾಕಬೇಕಾ, ಇದು ಹಾಕಬೇಕಾ, ಅದು ಹಾಕಬಾರ್ದ, ಇನ್ನೂವರೆಗೂ ತೀರ್ಮಾನ ಆಗಿಲ್ಲ ಕಣಮ್ಮ.
ಹಾಂ ಹಾಂ ಗುರುಗಳೇ, ದ್ವಂದ್ವ ಸ್ಥಿತಿಯಲ್ಲಿ.
ಇನ್ನೂ ವೆಯ್ಟಿಂಗ್ ಲಿಸ್ಟಲ್ಲೇ ಇದ್ದಾರೆ ಬೇಕಾದಷ್ಟು ಜನ.
ಹೌದೌದು.
ಯಾವ ಎಣ್ಣೆ ಹಾಕಿದ್ರೆ ಒಳ್ಳೆಯದು? ಅಯ್ಯೋ ದೇವರೇ, ಯಾವ ಎಣ್ಣೆ ಹಾಕ್ತಿರೋ ಅನ್ನೋದು ಮುಖ್ಯ ಅಲ್ಲ, ಎಣ್ಣೆ ಅರ್ಥ ಏನು ಅಂತ ತಿಳ್ಕೊಂಡ್ರೆ ಸಾಕು.
ಅಂದರೆ ನಾವು ಬಟ್ಟೆ ಯಾವ ಕಲರ್ ಬಟ್ಟೆ ಹಾಕೊಂಡ್ರೆ ನಮಗೆ ಒಳ್ಳೇದಾಗತ್ತೆ ಅನ್ನೋ ಮಟ್ಟ ಕೊಟ್ಟಾಗಿದ್ದೀವಿ ನಾವು, ಅಲ್ವಾ?
ಹೌದು. ಹಾ ಗುರುಗಳೇ.
ಬಟ್ಟೆ ಹಾಕೋದ್ರಿಂದ ಒಳ್ಳೇದಾಗೋಂಗಿದ್ರೆ ಏಳ್ದವರೆ ಹಾಕೊಂಡು ದಿನಕ್ಕೆ ಒಂದೊಂದು ಮಿಂಚಿಬಿಡೋರು.
ಹೌದು.
ಈ ಬಟ್ಟೆ ಹಾಕೊಂಡ್ರೆ ನನಗೆ ದುಡ್ಡು ಬಂದೈತೆ ಅಂತ ಬೇರೆಯವ್ರಿಗೆ ಹೇಳ್ತಾನೆ ಇರಲಿಲ್ಲ, ಯಾಕಂದ್ರೆ ಅವ್ರಿಗೆ ದುಡ್ಡು ಬರಬೇಕಲ್ಲ.
ಹ್ಮ್.
ಆದರೆ ಅಲ್ಲೂ ನಾವು ಮುಳುಗೋಗಿದ್ದೀವಿ. ಹಾಗಾಗಿ ಎಣ್ಣೆ ನೀವು ಯಾವ್ದು ಹಾಕ್ತೀರಾ ಅನ್ನೋದು ಮುಖ್ಯ ಅಲ್ಲ, ಎಣ್ಣೆ ಹೇಗಿರುತ್ತೆ ಅನ್ನೋದು ಮುಖ್ಯ.
ಎಣ್ಣೆ ಹೇಗಿರುತ್ತೆ ಅಂತ.
ಎಣ್ಣೆ ಹೇಗಿರುತ್ತೆ, ತೆಳುವಾಗಿದೆಯಾ, ಅದು ಎಷ್ಟರ ಮಟ್ಟಕ್ಕೆ.
ಹಾ,
ಕೆಲವರು ದಿನಾನು ಕುರಿಲಿ ಅಂದ್ಬಿಟ್ಟು ಗಟ್ಟಿಯಾಗಿರೋ ಎಣ್ಣೆ ಹಾಕ್ಬಿಡ್ತಾರೆ. ಯಾವುದು?
ಹರಳೆಣ್ಣೆ ಗುರುಗಳೇ.
ಅರಳು ಎಣ್ಣೆ ಹಾಕ್ಬಿಡ್ತಾರೆ, ಗಟ್ಟಿಯಾಗಿರಲಿ, ಉರಿತಾ ಇರಲಿ, ಪದೇ ಪದೇ ಆರೋಯ್ತು ದೀಪ ಅಂತ, ಅಲ್ವಾ? ಈ ಥರ ಪ್ಲ್ಯಾನ್ ಎಲ್ಲ ಮಾಡೋರಿದ್ದಾರೆ.
ಹೌದು.
ಆಮೇಲೆ ಮ ಹೆಣ್ಮಕ್ಳು ಮದುವೆ ಆಗೋಕ್ಕೆ ಯಾವುದೋ ಎಣ್ಣೆ ಹಾಕಾರಂತೆ, ಅದಕ್ಕೆ ಹೇಳ್ಕೊಂಡು ಅದು ಹಾಕ್ತಾರೆ, ಕೊಬ್ಬರಿ ಎಣ್ಣೆ ಹಾಕ್ತಾರೆ.
ಹೌದು.
ಈ ರೀತಿ ಹಲವಾರು ರೀತಿ ಎಣ್ಣೆಗಳು ಒಬ್ಬೊಬ್ಬರು ಒಂದೊಂದು ರೀತಿ ಹೇಳ್ತಾರೆ. ಅದು ಅವ್ರನ್ನೇ ಕೇಳಬೇಕು. ಎಣ್ಣೆ ಹಾಕೋದ್ರಿಂದ ಎಲ್ಲ ಬದಲಾವಣೆ ಆಗುತ್ತೆ ಅಂತಕ್ಕಂಥದ್ದು ಸತ್ಯ ಇದೆ, ಇಲ್ಲ ಅಂತಿಲ್ಲ. ಅದು ಆರೋಗ್ಯಕ್ಕೆ ಮಾತ್ರ ಸೀಮಿತವಾಗಿರುತ್ತೆ. ಯಾವುದು? ಆಯಾ ಸಂದರ್ಭಕ್ಕನುಸಾರವಾಗಿ ಎಣ್ಣೆಯನ್ನು ಬದಲಾವಣೆ ಮಾಡಿ ಹಾಕೋದು ತಪ್ಪಲ್ಲ, ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ.
ಹ್ಮ್.
ಏನದು ಅಂದರೆ ಅದರ ಶಾಖ, ದೀಪದ ಜ್ವಾಲೆಯ ಬೆಳಕು, ದೀಪ ಉರಿಯುವ ಜ್ವಾಲೆಯ ಬೆಳಕು, ಬೆಳಕಿನಿಂದ ಬರ್ತಕ್ಕಂಥ ಶಾಖ, ಇದು ಶರೀರದಲ್ಲಿ ಇರ್ತಕ್ಕಂತಹ, ನಮ್ಮ ಶರೀರದಲ್ಲಿ ಇರ್ತಕ್ಕಂಥ ವಾಸ ಮಾಡ್ತಕ್ಕಂಥ ಸೂರ್ಯ ಅಂತ ಅನ್ಕೋಬೇಕು.
ದೀಪದ ಹಾ. ಹಾ. ಹ್ಮ್.
ಪ್ರಪಂಚಕ್ಕೆ ಬೆಳಕು ಕೊಡುವ ಸೂರ್ಯ ಹೊರಗಡೆ ಇದ್ದಾನೆ, ಮನೆಯ ಒಳಗಡೆ ಸೂರ್ಯ ನಾವು ಕೂರಿಸ್ಕೊಳಕ್ಕಾಗಲ್ಲ.
ಸೂರ್ಯ. ಹೌದು. ಇಲ್ಲ ಗುರುಗಳೇ.
ಅದಕ್ಕೆ ಉರಿಯುತ್ತಿರುವ ದೀಪವೇ ನಮ್ಮ ಮನೆಯ ಸೂರ್ಯ, ಜೊತೆಗೆ ನಮ್ಮ ಎರಡು ಕಣ್ಣುಗಳು.
ಹ್ಮ್.
ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು, ಲೆಕ್ಕ ಹಾಕ್ಕೋಬೇಕು. ದೀಪ ಯಾವಾಗಲೂ ಸದಾ ಯಾಕೆ ಉರಿಬೇಕು ಅಂದರೆ, ಮೋಡ ಮುಚ್ಕೊಂಡ್ರೆ ಏನಂತೀವಿ ನಾವು, ಅಲ್ವಾ?
ಹಾ. ಹಾ.
ಹಾರ್ಟ್ ಏನಾದ್ರು ಎರಡೇ ಸೆಕೆಂಡ್ ನಿಂತೋದ್ರೆ ಏನಾಗುತ್ತೆ ನಾವು? ಹಾಗೆ ನಮ್ಮ ಹೃದಯಕ್ಕೂ, ನಮಗೆ ಬೆಳಕು ಕೊಡ್ತಿರೋ ಸೂರ್ಯನಿಗೂ, ನಮ್ಮ ಮನೆಯಲ್ಲಿ ಉರಿಯುತ್ತಿರುವ ದೀಪಕ್ಕೂ, ನಮ್ಮ ಎರಡು ಕಣ್ಣುಗಳಿಗೂ, ಕಾಂತಿದಾಯಕವಾದ ಹೆಣ್ಣಿಗೆ ಕಣ್ಣು ಕಾಂತಿದಾಯಕವಾಗಿರಬೇಕು.
ಹಾ. ಹಾ. ಹೌದು.
ಕಾಂತಿದಾಯಕವಾದ ಹೆಣ್ಣಿದ್ದಾಗ ಗಂಡನಿಗೆ ಏನೋ ಒಂಥರ ಖುಷಿ ಬರುತ್ತೆ, ಅಲ್ವಾ?
ಹಾ.
ಮಹಾಲಕ್ಷ್ಮಿ ಥರ ಕಾಣಿಸ್ತಾ ಇವತ್ತು ನನ್ನ ಹೆಂಡ್ತಿ ಅಂದರೆ ಅವ್ನು ಬಂಪರ್ ಲಾಟ್ರಿ ಅಂತ, ಇದೇನು ದೆವ್ವ ಕಣ್ಣಂಗೆ ಕಾಣ್ತಾ ಇದೆ ಅಂತ ಅಂದ್ಕೊಂಡು ಹೋದರೆ ಸಾಯಂಕಾಲ ಗಂಟೆ ಅಷ್ಟೇ ಕತೆ.
ಹ್ಮ್.